ಯಾವುದರಲ್ಲೂ ಆಸೆಯೇ ಇಲ್ಲ, ಇಲ್ಲದ ಆಸೆ ಕಾಡುವುದಲ್ಲ, ಏನಿದರ ಮರ್ಮ ಮಜನು. ನೋವಾದರೂ ನೋವಾಗಿದೆ, ಸುಖವಾದ ನೋವಿದು, ಓ ಮಜನು ನಿನಗೆ ಶರಣು, ಪ್ರೇಮದ ಈ ಸವಿಗೆ ಶರಣು, ಈ ವಿರಹ ಸವಿಯ ತರಹ. ಯಾವಾಗಪ್ಪ ಈ ಒಲೆ ಉದ್ದ ತಪ್ತದೆ? ನನಗೆ ಬೇರೆ ವಾಮಿಟ್ ಬರಂಗೆಲ್ಲ ಆಗ್ತಿದೆ, ತಲೆ ಸುತ್ತದೆ, ಏನೇನೋ ಆಯ್ತದೆ. ಈ ರಾಜ್ ನನ್ನ ಮಾತೇ ಕೇಳಿಲ್ವಲ್ಲ. ನಾನು ಏನೋ ಅನ್ಕೊಂಡಿದ್ದೆ, ಹಿಂಗಾಗೋಯ್ತಲ್ಲ. ಹೆಂಗೋ ಎಲ್ಲ ನಾನು ಅನ್ಕೊಂಡಂಗೆ ಆಗ್ತಿತ್ತು, ಎಲ್ಲ ಸರಿ ಹೋಗ್ತಿತ್ತು. ಅಷ್ಟರಲ್ಲಿ ಹಿಂಗಾಗೋಯ್ತು. ತುಂಬ ಬೇಜಾರಾಗ್ತಿದೆ. ಏನು ಮಾಡೋದು? ಯಾರೂ ಒಪ್ತಿಲ್ಲ. ನಾನೊಬ್ಳಿಗೆ ಏನು ಮಾಡೋಕ್ಕಾಗಲ್ಲ. ಕಟ್ಕೊಂಡಿದ್ದೀನಿ ಇವನ್ನ, ನಾನು ಬೋಸ್ಲೇಬೇಕು, ಹಣೆ ಬರ ಇದ್ದಂಗೆ. ಛೇ, ನಮ್ಮ ರೋಜಕ್ಕ ನಮ್ಮ ಪೂಜಕ್ಕ ಇಬ್ಬರು ಒಳ್ಳೊಳ್ಳೆ ಕಡೆ ಸೇರ್ಕೊಂಡಿದ್ದಾರೆ. ಅವ್ರಿಗೆ ಆಸ್ತಿ ಮನೆ ಎಲ್ಲ ಇದೆ. ಆದರೆ ನಾನು ಒಂದು ಮನೆ ಕಟ್ಟಕ್ಕೆ ಜೀವನ ಪೂರ್ತಿ ಒದ್ದಾಡಬೇಕು, ಜೀವನ ಪೂರ್ತಿ ಕಷ್ಟಪಡಬೇಕು. ಎಲ್ಲ ನಾನೇ ಮಾಡ್ಕೊಂಡಿದ್ದು. ಹೋಗ್ಲಿ, ಏನೋ ಒಂದು ಮಾಡೋಣ ಅಂದರೆ ಅದನ್ನು ನಾನು ಅನ್ಕೊಂಡಂಗೆ ಆಗಲ್ಲ. ಜೀವನಾನೇ ಸ್ಯಾನೆ ಬೇಜಾರು, ಜಿಗುಪ್ಸೆ ಬಂದ್ಬಿಟ್ಟಿದೆ ಜೀವನದ ಮೇಲೆ. ಲವ್ ಮಾಡಿ ಮದುವೆ ಆದರೆ ನಮ್ಮ ಪೂಜನ್ ಥರ ಲವ್ ಮಾಡಿ ಮದುವೆ ಆಗಬೇಕು. ಕೋಟ್ಯಾಂತರ ರೂಪಾಯಿ ಆಸ್ತಿ, ಕಾರು, ಬಂಗ್ಲೆ, ಫ್ಯಾಕ್ಟ್ರಿಗಳು, ಕಂಪ್ನಿಗಳು ಏನು ಬೇಕು. ಅದು ಅಲ್ಲದೆ ನಮ್ಮ ಭಾವನು ಎಷ್ಟು ಒಳ್ಳೆಯವರು ಯಪ್ಪ. ನಿಜವಾಗ್ಲೂ ನಮ್ಮ ಪೂಜಾ ತುಂಬ ಅದೃಷ್ಟ ಮಾಡಿದ್ಲು. ತುಂಬ ಒಳ್ಳೆಯವಳಾಗಿರೋದಕ್ಕೆ ಅವಳಿಗೆ ಒಳ್ಳೆ ಹುಡುಗ ಸಿಕ್ಕಿದ್ರು. ನಾನು ಮೊದಲೆಲ್ಲ ಹೆಂಗೆ ಜಂಬಾಡ್ತಿದ್ದೆ, ಅದಕ್ಕೆ ಇವನು ಸಿಕ್ತಾ ಅನ್ಸುತ್ತೆ. ನಮ್ಮ ರೋಜನೂ ಅಷ್ಟೇ, ಅವಳು ಎಷ್ಟು ಒಳ್ಳೆಯವಳು, ಅದಕ್ಕೆ ಅವಳಿಗೂ ಒಳ್ಳೇದಾಯ್ತು. ನಾನು ಮಾತ್ರ ಕೆಟ್ಟವಳಾಗಿದೆ, ಅದಕ್ಕೆ ಹೆಂಗಾಯ್ತು. ಛೇ, ಏನು ಮಾಡಲಿ? ಅದರಲ್ಲಿ ಇವಾಗ ಬೇರೆ ಹೆಂಗಾಗ್ತಿದೆ. ಎಷ್ಟೊಂದು ತಲೆನೋವು, ಎಷ್ಟೊಂದು ಟೆನ್ಷನ್ನು, ಸಾಕಾಗ್ಬಿಟ್ಟಿದೆ. ಯಾರು ನನ್ನ ಅರ್ಥ ಮಾಡ್ಕೊಳ್ಳೋದೇ ಇಲ್ಲ ಅಂತೀನಿ. ಯಾರು ನನಗೆ ಏನು ಬೇಕು ಏನು ಬೇಡ ಅಂತ ಕೇಳೋರೇ ಇಲ್ಲ. ಹೆಂಗೋ ನಾನೇ ಮಾಡ್ಕೊಂಡಿದ್ದ ತಪ್ಪು, ಅಡ್ಜಸ್ಟ್ ಮಾಡ್ಕೊ ಹೋಗೋಣ ಅಂದ್ರೂ ಇವಾಗ ಇದೊಂದು ಪ್ರಾಬ್ಲಮ್ ಬೇರೆ. ಏನು ಮಾಡೋದು ಅಂತ ತಲೆ ಕೆಟ್ಟೋಗಿದೆ. ತಲೆ ಕೆಡ್ಸ್ಕೊಂಡು ಏನು ಪ್ರಯೋಜನ? ಏನೂ ಪ್ರಯೋಜನ ಇಲ್ಲ. ರಾಜ್ ನನ್ನ ಮಾತು ಕೇಳ್ತಿದ್ದ, ಆದರೆ ಈ ವಿಷಯದಲ್ಲಿ ಕೇಳ್ತಾನೆ ಇಲ್ಲ. ತುಂಬ ಸ್ಟ್ರಿಕ್ಟ್ ಆಗಿಬಿಟ್ಟಿದ್ದಾನೆ. ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ, ಏನೋ ಆಗಲಿ. ಅಯ್ಯೋ ರಾಣಿ, ನೀನೇನು ಮಾಡ್ತಿದ್ದೀ ಇಲ್ಲಿ? ಏನತ್ತೆ, ಅಡುಗೆ ಮಾಡ್ತಿದ್ದೆ. ಅಯ್ಯೋ, ನೀನು ಯಾಕವ ಇದೆಲ್ಲ ಮಾಡೋಕೋಯ್ತೀಯಾ? ನಿಲ್ವಾ, ನಾನು ಮಾಡ್ತೀನಿ ಬಿಡು. ಪಾಪ ನಿನ್ಗೆ ಆದದೋ ಇಲ್ವೋ ಹೇಳು, ಹೇಳು ಮ್ಯಾಕೆ. ಇಲ್ಲ ಅತ್ತೆ, ಕೂತಿದ್ದೀನಲ್ಲ ಬಿಡಿ. ನೀನು ಯಾಕವ ಅಡ್ಗೆ ಮನೆಗೆ ಬರಕ್ ಹೋದೆ? ವಾಂತಿ ಸುಸ್ತು ಅಂತಿದಿ. ಇಂಥ ಟೈಮಲ್ಲಿ ಚೆನ್ನಾಗಿರ್ಬೇಕು ರಾಣಿ ನೀನು. ಅತ್ತೆಗೆ ಹೇಳ್ಬಿಟ್ನ ರಾಜು. ಮುಗೀತು, ಇವಾಗ ಇನ್ನೇನು ಮಾಡೋಕ್ಕಾಗಲ್ಲ. ಹೇಳ್ದ ರಾಜ ಬಸ್ರಿ ಅಂತಲ್ಲವ, ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊ ಬಂದಂತಲ್ಲ, ಅದಕ್ಕೆ ಸಪ್ಗಿದ್ದ. ಹೆಂಗೋ ಬಿಡವ, ಒಳ್ಳೇದಾಯ್ತದೆ. ನನ್ಗಂತೂ ಹೊಸಿ ಖುಷಿ ಆಯ್ತಲ್ಲ. ಒಳ್ಳೇದೊಂದು ಆಗ್ಬಿಟ್ರೆ ಅಷ್ಟೇ ಸಾಕು. ಹೇಳ್ ಮ್ಯಾಕೆ, ಏನು ಜಾಸ್ತಿ ಕೆಲಸ ಮಾಡ್ಬೇಡ, ಒಂದು 4 ತಿಂಗಳ ಗಂಟ ನಾನೇ ಮಾಡ್ಕೋತೀನಿ. ವಾಂತಿ ಗಿಂತಿ ಅಂತಿದಿ, ಅಡುಗೆ ಮಾಡೋಕ್ಕಾಗದ ನೀನು? ಹೇಳು, ನಾನು ಮಾಡ್ಕೊಡ್ತೀನಿ. ಕೆಲ್ಸಕ್ಕೆ ಹೋಗೋಷ್ಟರಲ್ಲಿ ಮಾಡಿ ಮಾಡಬಿಟ್ಟು ಹೋಯ್ತೀನಿ. ಊಟ ಗೀಟ ಮಾಡ್ಕೊಂಡು ಮನಿಕೋ, ರೆಸ್ಟ್ ಮಾಡಿ ಚೆನ್ನಾಗಿ. ಈ ಟೈಮಲ್ಲಿ ಚೆನ್ನಾಗಿರ್ಬೇಕಂದ್ಲೆ ನೀನು.
ಹಾಂ, ಆಯಿತು. ಏ, ಯಾಕೆ ಸಾಪ್ಕಿದ್ದಿ? ಓ, ಸುಸ್ತಾದದಾ? ಮಾತ್ರ ಗಿತ್ರ ಕೊಡ್ನಿಲ್ವಾ ವಾಂತಿ ಗಿತಿಗೆ? ಹಾಂ, ಹ್ಞೂ, ಕೊಟ್ಟವ್ರೆ. ಹ್ಞೂ, ಚೆನ್ನಾಗಿ ನುಂಗು. ಅವ್ರು ಹೆಂಗೆ ಹೇಳ್ತಾರೆ ಹೆಂಗೆ ಕೇಳು. ಚೆನ್ನಾಗಿ ಊಟ ಮಾಡಬೇಕು. ನಿನ್ಗೆ ಏನು ಬೇಕು ಹೇಳು, ನಾನು ತಂದ್ಕೊಡ್ತೀನಿ ಅಂತ ಅನ್ಕೊಂಡಿಲ್ಲ ಅಂದರೆ. ಚೆನ್ನಾಗಿ ಖುಷಿ ಖುಷಿಯಾಗಿರ್ಬೇಕು. ನನಗಂತೂ ನಿನಗಿಂತ ಜಾಸ್ತಿ ಖುಷಿ ಆಗ್ಬಿಟ್ಟದೆ. ರಾಜನೂ ಅಷ್ಟೇ ಹುಸಿ ಖುಷಿಯಾಗಿಲ್ಲ. ಹಂಗೊಂದು ಒಳ್ಳೇದಾಗ್ಬಿಟ್ರೆ ದೇವ್ರದಿಂದ ಅಷ್ಟೇ ಸಾಕು. ನೀನೇನು ತಲೆ ಕೆಡ್ಸ್ಕೋಬೇಡ. ಆರಾಮಾಗಿ ಯಾವ ಕೆಲಸನೂ ಮುಟ್ಬೇಡ ಮನೇಲಿ. ನಾನು ಸಾವಿತ್ರಿ ಇಲ್ವಾ, ನೋಡ್ಕೋತೀವಿ. ಸಾವಿತ್ರಿನ ಇಲ್ಲೇ ಮನೇಲಿ ಇರ್ತೀನಿ ನೀನು ನೋಡ್ಕೊಳಕ್ಕೆ ಅಂತ. ನಾನು ಒಬ್ಳು ಕೆಲ್ಸಕ್ಕೆ ಹೋಗಿದ್ದು ಬರ್ತೀನಿ. ಅಯ್ಯೋ, ಬೇಡ ಅತ್ತೆ, ಪರವಾಗಿಲ್ಲ. ನನಗೆ ಅಡುಗೆ ಗಿಡ್ಗೆ ಎಲ್ಲ ಮಾಡೋಕ್ಕಾಗಲ್ಲ, ಒಂಥರ ವಾಂತಿ ಬರುತ್ತೆ. ಅನ್ನ ಬೇಯ ಸ್ಮೆಲ್ ಕಂಡ್ರೂ ಆಗಲ್ಲ, ಒಗ್ಗರಣೆ ಸ್ಮೆಲ್ ಕಂಡ್ರೂ ಆಗಲ್ಲ, ಬೇಳೆ ಸ್ಮೆಲ್ ಕಂಡ್ರೂ ಆಗಲ್ಲ ಅತ್ತೆ. ಹ್ಞೂ, ನಂಗೆ ಗೊತ್ತಾಯ್ತದೆ. ಮತ್ತೆ ಯಾಕೆ ಬಂದು ಕೂತಿದ್ದಿ ಇಲ್ಲಿ? ಹ್ಞೂ, ನೀವು ಕೆಲ್ಸಕ್ಕೆ ಹೋಗ್ತಿರಲ್ಲ, ಅಡುಗೆ ಮಾಡಬೇಕೇನೋ ಅಂತ ಬಂದೆ. ಕಷ್ಟಪಟ್ಕ ಮಾಡ್ತಾವನಿ. ನೀನು ಯಾರವ? ನೀನು ಯಾರು ಕಷ್ಟಪಟ್ಕ ಮಾಡು ಅಂದರು? ನಮ್ಮ ಮಕ್ಳಂಗಲ್ವಾ? ನನಗೆಲ್ಲ ಅರ್ಥ ಆಯ್ತದೆ. ಅದಕ್ಕೆ ತಾನೇ ಹೇಳು ಹೇಳು ಮ್ಯಾಕೆ, ನಾನು ಮಾಡ್ಕೋತೀನಿ. ಬೇಕಾದ್ರೆ ಸಾವಿತ್ರಿನೂ ಇಲ್ಲೇ ಇರ್ತೀನಿ ನೀನು ನೋಡ್ಕೊಳಕ್ಕೆ. ಇಲ್ಲೇ ಇರ್ತಾಳಂತೆ. ಬೇಡ ಅತ್ತೆ, ಅಡುಗೆ ಮಾಡಿ ಮಡಗಿದ್ರೆ ಸಾಕು. ಹ್ಞೂ, ನಾನು ಹಾಕ ಉಣ್ತೀನಿ. ಹ್ಞೂ, ಹಂಗೆ ಮಾಡು. ಅಡುಗೆ ಮಾಡ್ಬಿಟ್ಟು ಹೋಯ್ತೀನಿ. ಆಕ ಊಟ ಮಾಡಿಬಿಟ್ಟು ಮನಿಕೋ. ಕಸನ ಗುಡಿಸ್ಬೇಡ, ಬೆಳಗ್ಬೇಡ, ಬಟ್ಟೆ ಗಿಟ್ಟೆ ಏನು ಮುಟ್ಬೇಡ. ನಾನು ರಜೆ ಇದ್ದಂಗೆ ಮಾಡ್ಕೊತೀನಿ, ಇಲ್ಲ ಅಂದ್ರೆ ಅಷ್ಟೊತ್ತಿಗೆ ಎದ್ದೋಗಿ ಕಾಲಲ್ಲಿ ಹಾಕ ಬಂದ್ಬಿಡ್ತೀನಿ. ನೀನು ಮಾತ್ರ ಒಂದು 4 ತಿಂಗಳ ಗಂಟೆ ಜೋಪಾನಾಗಿರ್ಬೇಕನವ, ಆಯ್ತಾ ರಾಣಿ? ಹ್ಞೂ ಹ್ಞೂ ಆಯ್ತು ಅತ್ತೆ. ಸರಿ, ಹೇಳು ಮ್ಯಾಕೆ. ಆಗದವ್ರು ಯಾಕೆ ಹಿಂಗೆ ಬಂದು ಕೂತಿದ್ದಿ? ಏನಾರು ತಿನ್ಬೇಕು ಅನ್ಸದ ನಿನಗೆ? ಅಯ್ಯೋ ಇಲ್ಲ ಅತ್ತೆ, ನನಗೇನು ತಿನ್ಬೇಕು ಅನ್ಸಕ್ಕಿಲ್ಲ. ಏನು ಬೇಡ ಅನ್ಸ್ತದೆ, ಊಟನೂ ಬೇಡ ಅನ್ಸ್ತದೆ. ಸುಮ್ಮನೆ ಮನೆ ಕಳನ 24 ಗಂಟೆನೂ ಅನ್ಸ್ತದೆ. ಹಂಗಂದ್ರೆ ಆದದವ, ಮನೆ ಕಳುವೆ ಆದ್ರೆ ಉಂಡ್ಬಿಟ್ಟು ಉಂಡ್ಬಿಟ್ಟು ಮನಿಕೋ. ಟೈಮಲ್ಲಿ ಹಂಗೆ ಹೊಸಿ ನಿದ್ದೆ ಬರೋಕಿಲ್ಲ. ಊಟ ಮಾಡು ಮಾತ್ರ. ಎಷ್ಟೇ ವಾಮಿಟ್ ಮಾಡಿದ್ರು ಪರವಾಗಿಲ್ಲ, ಊಟ ಮಾಡ್ಬಿಡು. ಊಟ ಮಾಡಿದ್ರೆ ತಾನೇ ವಾಮಿಟ್ ಮಾಡೋಕ್ಕಾಗೋದು. ಊಟ ಮಾಡ್ನಿಲ್ಲ ಅಂದ್ರೆ ಅದು ಹೆಂಕಕ್ಕಿ ಆಮೇಲೆ ರೊಕ್ಕ ರೊಕ್ಕತಾನೆ ಬಂದ್ಬಿಡ್ತದೆ ಹೊಟ್ಟೆಲಿ ಊಟ ಇಲ್ಲ ಅಂದರೆ. ಅದಕ್ಕೆ ವಾಂತಿ ಮಾಡೋಕ್ಕಾದ್ರೆ ಊಟ ಮಾಡು. ವಾಂತಿ ನಿಂತೋಗಂಗೆ ಕೊಟ್ಟವ್ರೆ ತಾನೇ ಮಾತ್ರೆಯ? ಹೇಳಿದ ವಾಂತಿ ಅಂತ? ಹ್ಞೂ, ಕೊಟ್ಟವ್ರೆ. ಸರಿ, ಡಾಕ್ಟ್ರು ಏನೇನು ಹೇಳಾರ ಎಲ್ಲ ತಕೋ. ಹ್ಞೂ, ಆಯಿತು ಅತ್ತೆ. ಕಾಸು ಕಿಸ್ ಬೇಕಾದ್ರೆ ಕೇಳು, ನಾಚ್ಕೋಬೇಡ ಹೆಂಗೆ ಕೇಳೋದು ಅಂತ. ಏನಾರು ತಗೋಬೇಕು ಅಂದ್ರೆ ಕೇಳು, ಆಯ್ತಾ? ಹ್ಞೂ, ಸರಿ ಅತ್ತೆ, ಆಯಿತು. ಹ್ಞೂ, ಹೋಗು ಹೋಗಾಯ್ತು, ಮನೆಗೆ ಹೋಗು. ಅಡುಗೆ ಮಾಡ್ಬಿಟ್ಟು ಹೇಳಿಸ್ತೀನಿ, ಊಟ ಮಾಡುವೆ. ಜೋಪಾನಾಗಿರು, ಎಲ್ಲರೂ ಖುಷಿಯಾಗಿವಿ. ನಿಮ್ಮ ಮನೆಗೆ ಪುಟ್ಟ ಮಗು ಬರ್ತದೆ ಅಂತ. ಹಂಗೋ ದೇವ್ರ ದಯೆಯಿಂದ ನಾನು ಯಾವಾಗ ಆದದು ಯಾವಾಗ ಆದದು ಅಂತ ದೇವ್ರನ್ನ ಒಸ್ಸಿ ಬೇಡ್ಕೊಂಡಿಲ್ಲ. 2 ವರ್ಷ ಆದ್ರೂ ಇನ್ನೂ ಆಗಿಲ್ವಲ್ಲ ಅಂತ ಹರಕೆ ಕಟ್ಕೊಂಡಿದ್ದೆ ನಾನು, ಆಗ್ಬಿಟ್ರೆ ಸಾಕು ಅಂತ. ಹಾಂ, ಇವತ್ತಿಂದಾನೆ ನಂಗೆ ಮಗು ಆಗಿರೋದು. ನಾನು ಬೇಡ ಬೇಡ ಅನ್ಕೊಂಡ್ರೆ ಇವ್ರು ದೇವ್ರು ಬೇಡ್ಕೊಂಡು ಹರಕೆ ಕಟ್ಕೊಂಡಿದ್ದಾರೆ, ಅದಕ್ಕೆ ಆಯಿತು ಅನ್ಸುತ್ತೆ. ಓ ಕರ್ಮ ಕರ್ಮ. ಏನವ? ಏನೂ ಇಲ್ಲ ಅತ್ತೆ, ಹೋಗಿ ಮನಿಕತ್ತೀನಿ. ಹ್ಞೂ, ಆಯ್ತು, ಹೋಗವ. ಛೇ, ಈ ಅತ್ತೆಯಿಂದನೇ ಹಿಂಗೆ ಆಗಿದ್ದು ಅನ್ಸುತ್ತೆ. ನಾನು ನೋಡಿದ್ರೆ ಇವಾಗಲೇ ಬೇಡ ಅಂತ ಅನ್ಕೊಂಡ್ರೆ ಈ ಅತ್ತೆ ದೇವ್ರ ಬೇಡಿ ಹರಕೆ ಕಟ್ಕೊಂಡಿದಾರಲ್ಲ, ಅದಕ್ಕೆ ಅದಕ್ಕೆ ಅನ್ಸುತ್ತೆ ಹಿಂಗಾಗಿರೋದು. ಅಲ್ಲ, ನನಗೆ ಗೊತ್ತಿಲ್ಲದೆ ಇವ್ರು ನನ್ನ ಬಗ್ಗೆ ಯಾಕೆ ಹರಕೆ ಕಟ್ಕೋತಾರೆ? ಇವರಿಂದನೇ ಹಿಂಗಾಗಿರೋದು ಪಕ್ಕ. <laughs> ಏನಾದರೂ ಮಾಡ್ಕೊಳ್ಳಿ, ಎಲ್ಲ ಕೆಲಸನೂ ಅವರೇ ಮಾಡಲಿ, ನಾನೇನು ಮಾಡಲ್ಲ. ಸುಮ್ಮನೆ ಮಲ್ಕೋತೀನಿ ಆರಾಮಾಗಿ. ಏನು ಸುಸ್ತು, ಪೇಷಂಟ್ ಹಂಗೆ ಆಗ್ಬಿಟ್ಟಿದ್ದೀನಿ, ಕೈ ಕಾಲೇ ಆಡ್ತಿಲ್ಲ. ದೇವ್ರೇ, ಯಾಕೆ ಹಿಂಗಾಗೋಯ್ತು? ಜೀವನ ಜೀವನ ಅಲ್ಲ, ನಾನು ಅನ್ಕೊಂಡಂಗೆ ಏನೂ ಇಲ್ಲ.
ರಾಣಿ, ರಾಣಿ, ಇನ್ನೂ ಬಿದ್ದಿದ್ದಾಳೇನೋ ಇಷ್ಟೊತ್ತಾದ್ರೂ? ಏನು ಜ್ಞಾನ ಬೇಡ ಇವಳಿಗೆ. ಎಲ್ಲನೂ ನಾವೇ ಮಾಡಿ ಸಾಯ್ಬೇಕಾದಾಗಿತ್ತು. ಏ ರಾಣಿ! ಹಾ, ಓ ಮೈ ಗಾಡ್, ನಾನು ಇಷ್ಟೊತ್ತು ಕಂಡಿದ್ದು ಕನ್ಸ? ಅಯ್ಯೋ ದೇವ್ರೇ, ಈ ಥರನೂ ಕನ್ಸು ಬೀಳ್ತಾ? ಓ ಮೈ ಗಾಡ್, ಇದೆಲ್ಲ ಕನ್ಸಾ? ಅಂದ್ರೆ ನಾನು ಪ್ರೆಗ್ನೆಂಟ್ ಅಲ್ಲ, ಬರೀ ಕನಸು ಇದೆಲ್ಲ. ಯಪ್ಪ, ಎಷ್ಟೆಲ್ಲ ಕನ್ಸ್ಕೊಂಡಿದ್ದೀನಿ. ಪ್ರೆಗ್ನೆಂಟ್ ಆಗಿರೋದು, ಮಗು ತೆಗ್ಸಕ್ ಹೋಗಿರೋದು, ಅವನು ವಾಪಸ್ ಕರ್ಕೊ ಬಂದಿದ್ದು, ಅತ್ತೆಗೆಲ್ಲ ವಿಷಯ ಗೊತ್ತಾಗಿತ್ತು. ಇಷ್ಟು ಬೇಗ ಅಷ್ಟೆಲ್ಲ ಕನ್ಸ್ಕಂಡ? ಅದು ಬೆಳಗಿನ ಜಾವ ಆಲೆ 8 ಗಂಟೆ ಆಗ್ಬಿಟ್ಟೈತೆ. ಅಬ್ಬಾ, ಸದ್ಯ ನನಗೆ ಖುಷಿ ಆಗ್ತಿದೆ, ಕನ್ಸಾಯ್ತಲ್ಲಪ್ಪ ಇದು ಅಂತ. ಕನ್ಸಲ್ಲಿ ಎಷ್ಟು ಬೇಜಾರು ಮಾಡ್ಕೊಂಡಿದ್ದೆ ಅಲ್ವಾ ನಾನು? ಈಗಲೇ ಮಗು ಬೇಡ ಅನ್ಕೊಂಡಿದ್ದೆ, ಆದ್ರೆ ಕನ್ಸಲ್ಲಿ ಹಿಂಗೆಲ್ಲ ಆಗೋಯ್ತು. ಯಪ್ಪ, ಸದ್ಯ ಕನ್ಸಾಯ್ತು. ನಾವು ಫ್ಯಾಮಿಲಿ ಪ್ಲಾನಿಂಗಲ್ಲಿ ಇದ್ದೀವಿ, ಹೆಂಗ್ ಮಗು ಆಯ್ತು ಅಂತ ಅನ್ಕೊಂಡೆ. ಬರೀ ಕನ್ಸು. ಸದ್ಯ ಇನ್ಮೇಲೆ ಹುಷಾರಾಗಿರ್ಬೇಕಪ್ಪ. ಹಾ, ಕನ್ಸಾಯ್ತಲ್ಲ, ಸಮಾಧಾನ ಆಯ್ತು. ಏ ರಾಣಿ! ಅಯ್ಯೋ, ಅತ್ತೆ ಕರೆಸಿದ್ದಾರೆ. ಆಲೆ 8 ಗಂಟೆ ಆಗೋಯ್ತು. ಎಷ್ಟು ಬೈತಾರೋ ಏನೋ, ಏನಾರು ಬೈಕಳಿ. ಸದ್ಯ ಇದು ಕನ್ಸಾಯ್ತಲ್ಲ. ಕನ್ಸಲ್ಲಿ ನನಗೆ ಮಗು ಆಗ್ಬೇಕು ಅಂತ ಅತ್ತೆನೇ ಅರ್ಕೆ ಕಟ್ಕೊಂಡಿದ್ರು. <laughs> ಅಯ್ಯೋ ಅಯ್ಯೋ, ಬಾಯ್ಲಿ, ಇದು ಎಷ್ಟೊತ್ತು ಕಣ್ ಮನೆ ಕಂಡಿ? ಬಂದೆ ಬಂದೆ ಅತ್ತೆ. ಬಂದಾ? ಬಂದೆ ಅತ್ತೆ. ಇದಕ್ಕವ ಗಂಟೆ ಎಷ್ಟಾಯ್ತು? 8 ಗಂಟೆ ಆದ್ರೆ ಇನ್ನೂ ನಿದ್ದೆ ಮಾಡ್ತಾ ಮನಗಿದೆಯಲ್ಲ? ಅಯ್ಯೋ ಅತ್ತೆ, ಅದು ನಿದ್ದೆ ಬಂದ್ಬಿಟ್ಟಿತ್ತು ಚೆನ್ನಾಗಿ. ನಿದ್ದೆ ಬರ್ತದೆ ಬರ್ದಾನೆ, ಏನು ಮಾಡೋದು? ಕೆಲ್ಸಕ್ಕೆ ಎಮ್ಮೆಗೆ ಹೋಯ್ತಾರೆ. ಜೋರು ಇಟ್ಟು ಬೇಯಿಸ್ಕೊಡ್ದಂತ ಜ್ಞಾನ ಬೇಡ ನಿನ್ಗೆ? ಸೋಂಬೇರಿ ಹಂಗೆ 8 ಗಂಟೆ ಮನ್ಗಿದ್ಯಲ್ಲ, ಮನೇಲೆ ಇರ್ತಿದ್ದಿ, ಮಧ್ಯಾಹ್ನದ ಬಿದ್ಕೋ. ಒಂಚೂರು ಬೇಗ ಎದ್ದು ಮಾಡ್ಕೊಡ್ಬೇಕು ತಾನೇ, ಹಸ್ಕೊ ಹೋಗವ ಕೆಲ್ಸಕ್ಕೆ. ಅಯ್ಯೋ, ಆಯ್ತಾಯ್ತತ್ತೆ. 6 ಗಂಟೆಗೆ ಎದ್ದು ಮಾಡ್ತಿದ್ದಲ್ಲ, ಇವತ್ತೇನಾಯ್ತು? ಅಯ್ಯೋ ಗೊತ್ತಿಲ್ಲ ಅತ್ತೆ, ಅಷ್ಟೊಂದು ನಿದ್ದೆ ಏನೇನೋ ಕನ್ಸು ಬಿದ್ಬಿಟ್ಟಿತ್ತು ಈಗ. ಹ್ಞೂ, ಕಾಣ್ತಿ ಕನ್ಸ ಕಾಣ್ತೆ, ಏನು ಮಾಡಿ? ಜಲ್ದಿ ಅಕ್ಕಿ ಹಾಕು, ಮರಳಿ ಕಳವೆ ಸಾರು ಮಾಡ್ಬಿಡು. 10 ಗಂಟೆಗೆ ಹೋಗ್ಬೇಕು ಉಣ್ಕೊಂಡು. ಹ್ಞೂ ಹ್ಞೂ ಆಯ್ತಾಯ್ತು, ಮಾಡ್ತೀನಿ. ಸರಿ, ಅಲಾರಾಮ್ ನಿಲ್ಸ್ಕೊ. ಹೇಳಕ್ಕಾಗ್ಲಿಲ್ಲ ಅಂದ್ರೆ 6 ಗಂಟೆಗೆ ಎದ್ದು ಮಾಡ್ಕೊಡವ ನಮ್ಗೊಂಚೂರ, ನಾವು ಕೆಲ್ಸಕ್ಕೆ ಹೋಗ್ಬೇಕು, ಹಸ್ಕೊ ಹೋಗ್ಕದ. ಆಯ್ತಾಯ್ತು ಬಿಡಿ ಅತ್ತೆ, ನಾಳೆಯಿಂದ ಅಲಾರಾಮ್ ನಿಲ್ಸ್ಕೊಂಡೇ ಹೇಳ್ತೀನಿ. ಆಮೇಲೆ ಅತ್ತೆ, ಏನೋ ಕೇಳಬೇಕು. ಏನೋ ಅದು, ನಂಗೆ 2 ವರ್ಷ ಆದರೂ ಮಕ್ಕಳಾಗಿಲ್ಲ ಅಂತ ನೀವೇನಾದ್ರು ದೇವ್ರು ಬೇಡ್ಕೊತಿದ್ದೀರಾ ಮಕ್ಕಳಾಗ್ಲಿ ಅಂತ, ಅಥವಾ ಹರಕೆ ಏನಾರು ಕಟ್ಕೊತಿದ್ದೀರಾ? ಇಲ್ಲ, ಏಕೆ? ಕೇಳಿದೆ. ಯಾಕೆ ಬೇಜಾರಾ ಇನ್ನೂ ಆಗಿಲ್ಲ ಅಂತ? ಹರಕೆ ಕಟ್ಕೊಳ್ಳೋಣ? ಇಲ್ಲ ಇಲ್ಲ, ಬೇಡ ಬೇಡ, ಹಂಗೆ ಕಟ್ಕೊಂಡಿದ್ದೀರಾ ಅಂತ ಕೇಳಿದೆ. ಇಲ್ಲ, ಹಂಗೇನು ಮಾಡಿಲ್ಲಪ್ಪ. ಸರಿ ಸರಿ, ಆ ಥರ ಏನೂ ಹರಕೆ ಕಟ್ಕೊಳಕ್ ಹೋಗ್ಬೇಡಿ, ಏನು ಬೇಡ್ಕೋಬೇಡಿ. ಅದು ಯಾವಾಗ ಆಗುತ್ತೋ ಆಗಲಿ. ಹ್ಞೂ ಸರಿ ಸರಿ, ನಾನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಆಗಲಿ ಬಿಡು ನಿಧಾನಕ್ಕೆ. ಹ್ಞೂ ಸರಿ ಅತ್ತೆ, ನಾನು ಮಾಡ್ತೀನಿ, ನೀವು ಹೋಗಿ. ಹ್ಞೂ, ಜಲ್ದಿ ಮಾಡು. ಹಬ್ಬ, ಇವಾಗ ಸಮಾಧಾನ ಆಯಿತು. ಇದೆಲ್ಲ ಕನ್ಸ. ರಾಜ್ಗೂ ಇದೆಲ್ಲ ಹೇಳ್ಬಾರ್ದು, ಯಾರಿಗೂ ಹೇಳ್ಬಾರ್ದು. ಹೆಂಗೋ ಇವಾಗ ಸಮಾಧಾನ ಆಗೈತೆ ಕಣಪ್ಪ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ, ನಾನು ಪ್ರೆಗ್ನೆಂಟ್ ಅಲ್ಲ, ಕನ್ಸು ಬಿದ್ದಿತ್ತು ಹಂಗೆ. ಎಷ್ಟೆಲ್ಲ ಕನ್ಸು ಬಿತ್ತು ನಾನು ಪ್ರೆಗ್ನೆಂಟ್ ಆಗಿರಂಗೆ, ಮಗು ತೆಗ್ಸಕ್ಕೆ ಹೋಗಿರಂಗೆ. ಅಯ್ಯೋ, ಅಷ್ಟೊಂದು ಕನ್ಸು ಬಿದ್ಬಿಡ್ತು. ಸದ್ಯ ಅದು ಬರೀ ಕನ್ಸಷ್ಟೇ, ಹಂಗೇನೂ ಇಲ್ಲ. ಸಮಾಧಾನ ಆಯ್ತು ನನಗೆ. ನನಗೆ ನಂದೇ ಆದಂಥ ಗುರಿ ಇದೆ, ಆ ಗುರಿ ತಲುಪೋವರೆಗೂ ಫ್ಯಾಮಿಲಿ ಪ್ಲಾನಿಂಗ್ ಮಾಡ್ತಾ ಇದ್ದೀವಿ. ಹಾಂ, ಮತ್ತೆ ಇವತ್ತಿಂದ ಕರೆಕ್ಟಾಗಿ ಕರೆಕ್ಟ್ ಟೈಮ್ಗೆ 3 ವಿಡಿಯೋ ಅಪ್ಲೋಡ್ ಮಾಡ್ತೀನಿ. 3 ದಿನದಿಂದ ಸರಿಯಾಗಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಬರೀ ಒಂದೇ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಕ್ಷಮಿಸಿ. ನಿನ್ನೆನೇ ಮಾಡಬೇಕಿತ್ತು, ನಿನ್ನೆನೂ ಆಗಲಿಲ್ಲ. ಇವತ್ತಿಂದ ಕರೆಕ್ಟಾಗಿ ವಿಡಿಯೋ ಬರುತ್ತೆ. ಮಾಮೂಲಿ 10 ಗಂಟೆಗೆ, 1 ಗಂಟೆಗೆ, 3 ಗಂಟೆಗೆ ಅಥವಾ 3:30, 4 ಗಂಟೆಗೆ ಮಾಮೂಲಿ ಇಷ್ಟು ದಿನ ಹೆಂಗೆ ಅಪ್ಲೋಡ್ ಮಾಡ್ತಿದ್ದೆ ಹಂಗೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.